ಕೆಲವು ಕೆರೆಗಳು ಸೇರಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಅನೇಕ ಮುಖಂಡರುಗಳು ಮಾತಾಡಿ ಎಲ್ಲ ಹೋಬಳಿ ಮಟ್ಟದಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ ಏನೇ ನಮ್ಮ ನಾಯಕರಿದ್ದಾರೆ, ಎಲ್ಲ ಊರುಗಳು ಗ್ರಾಮಸ್ಥರು ಮತ್ತು ನಮ್ಮ ಎಲ್ಲ ಮುಖಂಡರುಗಳನ್ನೆಲ್ಲ ಒಂದು ಒಂದು ಕಡೆ ಸೇರಿಸಿ ಈ ಒಂದು ಪೂರ್ವಭಾವಿ ಸಭೆ ಮಾಡಿ ಆ ಚರ್ಚೆ ಮುಖಾಂತರ ನಮಗೇನು ಅನ್ಯಾಯ ಆಗಿದೆ, ಆ ಅನ್ಯಾಯ ಆಗಿರೋದ್ರ ವಿರುದ್ಧ ನಾವು ಯಾವ ಥರ ನಮ್ಮ ಹಕ್ಕೊತ್ತಾಯನ ಮಂಡಿಸ್ಬೇಕು, ನಮ್ಮ ನೀರಾವರಿಯ ಹಕ್ಕನ್ನು ನಾವು ಪಡಿಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇವತ್ತು ನಾವು ತಾವರೆಕೆರೆ ಭಾಗದಲ್ಲಿ ಸೇರ್ಕೋಬೇಕು ಅಂತ ಹೇಳಿ ನಾವು ಕೆಲವಾರು ಮುಖಂಡರು ಮಾತಾಡಿದ್ರು. ಅದಕ್ಕೆಲ್ಲರೂ ಸಹಮತ ಕೊಟ್ಟು ಇವತ್ತೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಆದಂತಹ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಇದು ತುಂಬ ವಿಚಾರ ಇರ್ತಕ್ಕಂಥ ವಿಷಯ. ಯಾಕೆ ಅಂತಂದರೆ ಇದು ಇದು ಜೀವನಾಡಿ. ಪ್ರತಿಯೊಬ್ಬರಿಗೂ ಗಾಳಿ ಎಷ್ಟು ಮುಖ್ಯನೋ ನೀರು ಅಷ್ಟೇ ಮುಖ್ಯ ಆಗಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಕೆರೆಗಳು ನೀರನ್ನೇ ನೋಡಿಲ್ಲ, ನೀರನ್ನೇ ನೋಡಿರ್ತಕ್ಕಂಥ ಕೆರೆಗಳು ತುಂಬ ಇದ್ದಾವೆ. ಆ ಕೆರೆಗಳನ್ನು ಯಾವುದೋ ಒಂದು ಮುಖಾಂತರ ಇವತ್ತು ಎತ್ತಿನಹೊಳೆ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದೇ ರೀತಿ ಭದ್ರಾ ಮೇಲ್ದಂಡೆ ಪ್ರಾಜೆಕ್ಟ್ ನಡೀತಾ ಇದೆ. ಇವತ್ತಿನ ದಿನ ಸಿರಾ ಸಿರಾ ತಾಲೂಕಿನ ಅನೇಕ ಕೆರೆಗಳು, ಕಸ್ಬಾ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ, ಈ ಒಂದು ಕಳಂಬಳ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ, ಹುಲಿಕುಂಟೆ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ. ಗೌಡಗೆರೆ ಹೋಬಳಿನಲ್ಲಿ ಯಾಕೆ ಈ ಥರ ನಿರ್ಲಕ್ಷ್ಯ ವಹಿಸಿದ್ದಾರೆ ನಮ್ಮ ಮುಖಂಡರುಗಳು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಥವಾ ಇಂಜಿನಿಯರ್ಗಳು ನಕ್ಷೆ ಮಾಡಬೇಕಾದ್ರೆ ಯಾಕೆ ನಮ್ಮ ಕೆರೆಗಳನ್ನ ಕೈಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅನೇಕವಾದಂಥ ಅರ್ಜಿಗಳು ನಾವು ಕೊಟ್ಟಿದ್ದೀವಿ, ನೀರಾವರಿ ತಜ್ಞರಿಗೆ ಕೊಟ್ಟಿದ್ದೀವಿ, ಹಾಗೂ ನಮ್ಮ ಏನು ರಾಜಕೀಯ ಮುಖಂಡರುಗಳಿಗೂ ಸಮೇತ ನಾವು ಕೊಟ್ಟಿದ್ದೀವಿ. ಆದರೆ ಇಲ್ಲಿವರೆಗೂ ನಮಗೆ ಯಾವುದೇ ಥರ ರಿಸಲ್ಟ್ ಬರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಬ್ಬೊಬ್ಬರೇ ಹೋಗಿ ಅರ್ಜಿ ಕೊಟ್ಟರೆ ಅದಕ್ಕೆ ಪ್ರಾಮುಖ್ಯತೆ ಸಿಗೋದಿಲ್ಲ ಅಂತೇಳಿ ಎಲ್ಲ ಇಡೀ ನಮ್ಮ ಹೋಬಳಿ ಮುಖಂಡರ ಮುಖಾಂತರ ಏನು ಒಂದು ಒತ್ತಾಯ ಹಾಕಬೇಕು, ನಮ್ಮ ಹಕ್ಕನ್ನು ನಾವು ಕೇಳಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ. ತಮ್ಮ ಅಭಿಪ್ರಾಯ, ಅನಿಸಿಕೆ, ವಿಚಾರವನ್ನು ನೀವು ಇಲ್ಲಿ ಮಂಡಿಸ್ಬೇಕಾಗ್ತದೆ. ಇವತ್ತೊಂದು ಸಮಿತಿ ಮಾಡ್ಕೊಂಡು ಇದ್ರ ಮುಖಾಂತರ ನಾವು ನಮ್ಮ ಹಕ್ಕನ್ನು ಪಡೆಯೋದಕ್ಕೆ ಏನೋ ನಾವು ಇವತ್ತು ಒಂದು ಬೃಹತ್ವಾದಂತಹ ಜನ ಸೇರಿಸಿ ಅಲ್ಲಿಂದ ನಾವು ಅಲ್ಲೋ ತಾಲೂಕು ಆಫೀಸ್ಗೆ ಒಂದು ಮೆಮೊರಂಡಮ್ ಕೊಡಬೇಕು ಅಂತೇಳಿ ನಾವು ಕೆಲವರು ಮಾತಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರು ಏನು ಇವಾಗ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಇದ್ದಾರೆ, ಅವ್ರಿಗೆ ನೀರಾವರಿ ಬಗ್ಗೆ ಅನೇಕ ವಿಷಯಗಳು ಗೊತ್ತಿದ್ದಾವೆ, ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅಂತ ಅವ್ರು ಮುಂದಿಟ್ಕೊಂಡು ಅವ್ರು ಇದ್ದಾಗಲೇ ನಾವು ಈ ನಮ್ಮ ಕೆರೆಗಳನ್ನ ಒಂದು ಸೇರಿಸಿ ಆ ನೀರಾವರಿ ಹಕ್ಕನ್ನು ನಾವು ಪಡಿಲೇಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತೆಲ್ಲ ಮುಖಂಡರುಗಳು ಸೇರಿದ್ದೀವಿ. ನಿಮ್ಮ ನಿಮ್ಮ ಅಭಿಪ್ರಾಯ ತಿಳಿಸಿ, ಅದೇ ರೀತಿ ಮುಂದೆ ಒಂದು ದಿನಾಂಕ ನಿಗದಿಪಡಿಸ್ಕೊಂಡು ನಾವು ಇಲ್ಲಿಂದಲೇ ಏನು ತವರೆಕೆರೆಯಿಂದ ಸಿರಾಕ್ಕೆ ನಾವು ಜಾಥಾ ಹೋಗಿ ಕೇಳಬೇಕಾಗ್ತದೆ ಅಧಿಕಾರಿಗಳನ್ನು ಮತ್ತು ರಾಜಕಾರಣಿಗಳನ್ನು. ಯಾಕೆಂದರೆ ನಾವು ಯಾಕೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೀವಿ, ನಮ್ಮ ಕೆರೆಗಳನ್ನ ತುಂಬಿಸಿ ಅಂತೇಳಿ. ಏನು ಇವಾಗ ಬಂದ್ಕುಂಟೆ ಇರ್ಬೋದು, ಆ ಬೂತ್ಕಟ್ನಳ್ಳಿ ಇರ್ಬೋದು, ಗೌಡಗೆರೆ ಇರ್ಬೋದು, ಹೊನ್ನೇನಹಳ್ಳಿ ಇರ್ಬೋದು, ಹಾಗೆ ಸುಮಾರು ಕೆರೆಗಳು ಹೇಳ್ತಾ ಹೋದರೆ ಚಿಕ್ಕ ಚಿಕ್ಕ ಕೆರೆಗಳನ್ನೆಲ್ಲ ಕೈ ಬಿಟ್ಟೇ ಬಿಟ್ಟಿದ್ದಾರೆ. ಕೆರೆಗಳು ತುಂಬಿದ್ರೆ ಅಂತರ್ಜಲ ವೃದ್ಧಿ ಆಗುತ್ತೆ, ಜಾನುವಾರುಗಳಿಗೂ ಅನುಕೂಲ ಆಗುತ್ತೆ. ಆ ಒಂದು ಹಿತದೃಷ್ಟಿಯಿಂದ ಎಲ್ಲರೂ ಒಕ್ಕೋರ್ಲಾಗಿ ಹೋರಾಟ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗುತ್ತೆ ಅಂತಂದ್ಬಿಟ್ಟು ನಾನಾಗಲಿ ಭಾವಿಸ್ತೀನಿ. ಮುಂದಿನ ದಿ ಮುಂದಿನ ದಿನಗಳಲ್ಲಿ ಏನು ನಾವೀಗ ಈ ಭಾಗದಲ್ಲೆಲ್ಲ ಕೆರೆಗಳು ತುಂಬಿಸಿದ್ರೆ ಈಗೇನು ಬೋರ್ ಹಾಕ್ಸಿ ಹಾಕ್ಸಿ ಸುಸ್ತಾಗ್ಬಿಟ್ಟಿದ್ದೀವಿ ನಾವುಗಳ ಸಮೇತ. ಎಲ್ಲರೂ ರೈತರೇ ಬಂದಿರೋದಿಲ್ಲಿ. ಆದಷ್ಟು ನಾವು ಇದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ಎಚ್ಚೆತ್ಕೊಂಡು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಇದೊಂದು ಹೋರಾಟ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ದಯವಿಟ್ಟು ನನಗೆ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮಗೆಲ್ಲರಿಗೂ ನಮಸ್ಕರಿಸ್ಕೊತಾ ನನ್ನ.
ಏನು ನಮ್ಮ ಗೌಡಗೆರೆ ಹೋಬಳಿಯ ಯಾವುದೇ ಕೆರೆಗಳಿಗೆ ಅಥವಾ ಕಟ್ಟೆಗಳಿಗೆ ನೀರಿನ ಒಂದು ಸೌಲಭ್ಯದಿಂದ ವಂಚಿತ ಆಗಿದೆ ಎಂಬುದು ಎಲ್ಲ ರೈತರ ಮನವರಿಕೆ ಮಾಡಿಕೊಂಡು ಈ ಒಂದು ತಾವರೆಕೆರೆ ಗ್ರಾಮದಲ್ಲಿ ನಮ್ಮ ಎಲ್ಲ ನಾಯಕರುಗಳು ಸೇರಿ ಒಂದು ಸಭೆನ ಕರೆದು ಈ ಸಭೆಯಲ್ಲಿ ಯಾವ ಥರ ನೀರಾವರಿ ಹೋರಾಟದ ರೂಪರೇಷೆಗಳನ್ನ ಪಡಿಬೇಕು ಅನ್ನೋ ಉದ್ದೇಶದಲ್ಲಿ ಈ ಸಭೆಗೆ ಎಲ್ಲ ನಮ್ಮ ಗೌಡಗೆರೆ ಹೋಬಳಿಯ ಎಲ್ಲ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತಾಪಿ ವರ್ಗ ಹಾಗೂ ನನ್ನ ಅಣ್ಣ ತಮ್ಮರಿಗೆ ನನ್ನ ಧನ್ಯವಾದಗಳನ್ನು ಫಸ್ಟ್ ಮೊದಲು ತಿಳಿಸ್ತಾನ. ಈಗ ನೀರು ಅಂದರೆ ಮೊದಲನೇದಾಗಿ ನಮ್ಮ ಮೂಲಭೂತ ಸೌಕರ್ಯದಲ್ಲಿ ಮೊದಲನೇ ಪ್ರಾಶಸ್ತ್ಯ ನೀರಿಗೆ ಕೊಡಬೇಕು. ಯಾಕೆಂದರೆ ನೀರಿಲ್ದಲೇ ಮತ್ತೆ ಮುಂದಕ್ಕೆ ಹೋಗೋಕೆ ಯಾವ ಕಾರಣಕ್ಕೂ ಯಾವ ಸಾಧ್ಯ ಕೆಲಸ ಮಾಡೋಕ್ಕೂ ಸಾಧ್ಯನೇ ಆಗಲ್ಲ. ಅದನ್ನು ನೀವು ಪ್ರತಿನಿತ್ಯ ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳಾಗಲಿ ಅಥವಾ ನಾವು ಜಮೀನುಗಳಲ್ಲಿ ರೈತರಾಗಲಿ ನಾವು ಅದನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಒಂದು ಕಡೆ ನಮ್ಮ ತಾಲೂಕಿಗೆ ಮೂರು ಕಡೆಯಿಂದ ನೀರಿನ ಒಂದು ಸೌಲಭ್ಯನ ಕೊಡಬೇಕು ಅಂತಂತಂದು ನಮ್ಮ ರಾಜಕಾರಣಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಅದು ಸಕ್ಸಸ್ಸು ಆಗಿದೆ. ಆದರೆ ಎಲ್ಲ ಒಂದು ಕಡೆ ನಮ್ಮ ಗೌಡಗೆರೆ ಹೋಬಳಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ ಎಂಬುದು ನಮ್ಮ ಮನಸ್ಸಿನಲ್ಲಿ ಕಾಡ್ತಾ ಇದೆ. ಯಾಕೆಂದರೆ ನಮ್ಮ ಗೌಡಗೆರೆ ಹೋಬಳಿಯ ಯಾವ ಕೆರೆಗಳಿಗೂ ಸಹ ಈಗ ಬರ್ತಕ್ಕಂಥ ಹೇಮಾವತಿ ಆಗಲೇಳು ಅಥವಾ ಎತ್ತಿನಹೊಳೆ ಆಗಲೇಳು ಅಥವಾ ಅಪ್ಪರ್ ಭದ್ರಾ ನಾಲೆಯಿಂದ ಆಗಲೇಳು ನಮ್ಮ ಗೌಡಗೆರೆ ಕೆರೆಗಳಿಗೆ ನೀರು ಬರ್ತಾ ಇಲ್ಲ. ಹಾಗಾಗಿ ಅದರಲ್ಲೂ ನಮ್ಮ ಗೌಡಗೆರೆ ಹೋಬಳಿಗೆ ಸೇರಿದಂಥ ನಮ್ಮ ಹುಣಸೆಹಳ್ಳಿ, ತಾವರೆಕೆರೆ ಅಥವಾ ಉಜ್ಜನಕುಂಟೆ, ಮೆಳೆಕೋಟೆ, ರಂಗನಹಳ್ಳಿ, ದಂಡಿಕೆರೆ, ನಾಣಾಪುರ, ಕೆರೂರಳ್ಳಿ, ಏರೂರು ಈ ಗ್ರಾಮಗಳಲ್ಲಿ ನಮಗೆ ಗಾಯತ್ರಿ ಜಲಾಶಯದಿಂದ ನೀರು ಬರುತ್ತೆ. ಆ ಗಾಯತ್ರಿ ಜಲಾಶಯನೂ ಕೂಡ ಮರ್ತು ಬಿಟ್ಟಿದ್ದಾರೆ ಎಲ್ಲನ. ಈ ವಿಚಾರವಾಗಿ ನಾವು ಅಲ್ಲೇ ಹಿಂದಾಲೆ ಜೋಗನಹಳ್ಳಿನಲ್ಲಿ ಹೋರಾಟ ಮಾಡಿ ಅದೇ ಇದೇ ಮಾನ್ಯ ಶಾಸಕರನ್ನ ಕರೆಸಿ ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ವಿ. ಅದು ಯಾವ ಸ್ಥಿತಿನಲ್ಲಿದೆಯೋ ಅದನ್ನು ಇದುವರೆಗೂ ನಮಗೇನು ಅವ್ರು ಹೇಳಿಲ್ಲ ಏನಿಲ್ಲ. ಹಾಗೂ ಈ ಒಂದು ಗೌಡಗೆರೆ ಹೋಬಳಿನಲ್ಲಿ ಈಗ ನಮಗೆ ಬೇರೆ ಕೆರೆಗಳಿಗೆ, ನಮ್ಗೆ ಹಳ್ಳಿಗಳಿಗೆ ಬೆ ಈಗ ಹುಣಸೆಹಳ್ಳಿ ಕೆರೆ ಇಲ್ಲ, ಅಥವಾ ಮೆಳಕೋಟೆ ಕೆರೆ ಇಲ್ಲ, ಅಥವಾ ಉಜ್ಜನಕುಂಟೆ ಕೆರೆ ಇಲ್ಲ, ದಂಡಿ ಕೆರೆಗೆ ಇಲ್ಲ, ಎರಡಹಳ್ಳಿಗಿಲ್ಲ, ನಾರಾಯಣಪುರಕ್ಕಿಲ್ಲ. ಈಗ ನಾವು ಯಾವ್ದು ನಂಬ್ಕೋಬೇಕು? ನಾವು ಗಾಯತ್ರಿ ಜಲಾಶಯನೇ ನಂಬ್ಕೋಬೇಕು. ಈ ಹೋರಾಟದಲ್ಲಿ ಅದನ್ನು ಸೇರಿಸ್ಕೊಂಡು ನಾವೆಲ್ಲ ಮುಂದುವರಿಯೋಣ ಅಂತಂದು ನಾನು ಈ ಸಭೆಯಲ್ಲಿ ನಿಮ್ಮನ್ನೆಲ್ಲ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಹಾಗೂ ನಾವು ಇಷ್ಟೇ ಹೇಳೋದು, ಈಗ ಗೌಡಿಗೆ ಶಿರಾ ತಾಲೂಕಿನಲ್ಲಿ ಕಳ್ಳಂಬೆಳ್ಳ ಕೆರೆಯವರು ನೀರು ತಗೊಂಡಿದ್ದಾರೆ, ಮದ್ನೂರು ಕೆರೆಯವರು ತಗೊಂಡಿದ್ದಾರೆ, ಶಿರಾ ಕೆರೆಯವರು ತಗೊಂಡಿದ್ದಾರೆ. ಸಂತೋಷ, ನಮ್ಮ ಅಣ್ಣ ತಮ್ಮಗಳು, ನಮ್ಮ ರೈತ ಬಾಂಧವರು ತಗೊಂಡ್ಲಿ, ಸಂತೋಷ. ಆದರೆ ನಮ್ಮದೇ ಯಾಕೆ ಗೌಡಗೆರೆ ಹೋಬಳಿ ಇಷ್ಟು ನಿರ್ಲಕ್ಷ್ಯಕ್ಕೆ ಒಳಪಡ್ತು? ಹಾಗಾಗಿ ನಾನು ಶಾಸಕರಲ್ಲಿ ಈ ವೇದಿಕೆ ಮುಖಾಂತರ ಅವ್ರನ್ನ ಪಾದಕ್ಕೆ ನಮಸ್ತಾನ ನಾನು ಬೇಡ್ಕೊಳ್ತೀನಿ. ದಯವಿಟ್ಟು ನೀವು ಅಕಸ್ಮಾತು ಇದನ್ನು ಏನಾದರೂ ಗಣನೆಗೆ ಮರ್ತಿದ್ರೆ ಇವತ್ತಿನಿಂದಲಾದರೂ ನೀವು ಇದನ್ನು ಜ್ಞಾಪಿಸ್ಕೊಂಡು ನಮಗೆ ನೀರಾವರಿ ಸೌಲಭ್ಯನ ಎಲ್ಲ ಕೆರೆಗಳಿಗೆ ನೀ ನೀರನ್ನು ಹರಿಸೋ ಮೂಲಕನ ನಮ್ಗೆ ಅನುಕೂಲ ಮಾಡಿಕೊಡಿ. ನಮ್ಮ ಮುಂದಿನ ಪೀಳಿಗೆ ಬಾಳಬೇಕು, ಬದುಕಬೇಕು ಅಂದರೆ ನೀರಿಲ್ದಲೇ ಏನೂ ಮಾಡೋಕ್ಕಾಗೋದಿಲ್ಲ. ಈಗಾಗಲೇ ನೀರಿಲ್ಲದೆ ನೂರಾರು ಜನ ಹಳ್ಳಿನಲ್ಲಿ ಎಲ್ಲ ಊರು ಬಿಟ್ಟು ಬೆಂಗಳೂರು ಬೇರೆ ಕಡೆ ಗುಳೆ ಹೋಗ್ತಾ ಇದ್ದಾರೆ. ಇದನ್ನು ತಪ್ಪಿಸಿ ನಿಮಗೆ ಒಳ್ಳೆಯದಾಗುತ್ತೆ ಹಾಗೂ ನಮ್ಮ ತಾಲೂಕಿಗೂ ಒಳ್ಳೆಯದಾಗುತ್ತೆ, ನಮ್ಮ ರೈತರಿಗೂ ಒಳ್ಳೆಯದಾಗುತ್ತೆ ಅಂತಂದು ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಮನವಿ ಮಾಡ್ತಾನ. ಇದಕ್ಕೆ ಎಲ್ಲ ರಾಜಕಾರಣಿಗಳು, ನಾನೇನು ಜಯಚಂದ್ರ ಒಬ್ಬರನ್ನೇ ಅಂತೆಲ್ಲ ಕೇಳೋದಿಲ್ಲ, ಎಲ್ಲ ಪಕ್ಷದ ರಾಜಕಾರಣಿಗಳು ಇವತ್ತು ಅವ್ರು ಬಂದಿರ್ಬೋದು, ನಾಳೆ ಇನ್ನೊಬ್ಬ ಬರ್ಬೋದು, ಯಾರೇ ಬಂದಿರ್ಬೋದು, ಮುಂದೆ ಎಲ್ಲ ಯಾರೇ ಬರಲಿ ಇದನ್ನು ಒಂದು ಒಳ್ಳೆ ತೀರ್ಮಾನ ತಗೊಂಡು ನಮ್ಮ ಕೆರೆಗಳಿಗೆ ನೀರನ್ನ ಹರಿಸ್ಬೇಕು ಅಂತಂದು ವಿನಂತಿ ಮಾಡ್ಕೊಳ್ತಾನ. ನಾವೀಗ ಏನು ನಾವು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದೀವೋ, ನಾನು ಹೇಳೋದಾದ್ರೂ ಇಷ್ಟೇ, ಮೊದಲು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಒಂದು ಎಲ್ಲ ಸೇರಿಬಿಟ್ಟು, ಎಲ್ಲ ಹಳ್ಳಿಯ ಗ್ರಾಮಸ್ಥರು ಸೇರಿಬಿಟ್ಟು ಒಂದು ರೆಪ್ರೆಸೆಂಟೇಷನ್ ಮೂಲಕ ಒಂದು ಜಾಥಾ ಟೈಪು ಶಿರಾಕ್ಕೆ ಹೋಗ್ಬಿಟ್ಟು ನಾವಲ್ಲಿ ಶಾಸಕರನ್ನು ಕರೆಸಿ, ತಹಸೀಲ್ದಾರರಿಗೆ ಅಥವಾ ಎ ಸಿ ಅವ್ರನ್ನ ಕರೆಸಿ ನಮ್ಮ ಹಿಂಗೆ ನಮ್ಮ ತಾಲೂಕಿನ ಸಮಸ್ಯೆನ, ನೀರಿನ ಸಮಸ್ಯೆನ ಅವರಿಗೆ ಕೊಡೋಣ. ಇದು ಮೊದಲನೇ ಪಾಯ ಅಡಿಪಾಯ ಆಗುತ್ತೆ ಅಂತ ನಾನು ನಾನಾದರೂ ಭಾವಿಸ್ತಾನ. ಈ ಮುಖಾಂತರ ಮುಂದೆ ಏನೇನು ಹೆಜ್ಜೆ ಇಡಬೇಕು ಎಂಬುದ ಮುಂದೆ ಅದು ಅದೆಷ್ಟು ಅದೇ ನಮ್ಮ ಇಲ್ಲಿ ಏನೋ ಒಂದು ಇದಕ್ಕೊಂದು ಕಮಿಟಿ ಮಾಡ್ಕೋಬೇಕು, ಅಲ್ಲೇ ಅದು ಸಮಸ್ಯೆಗಳೆಲ್ಲನ ಉದ್ಭವ ಆದಾಗ ಅದು ಬ ಬಗೆಹರಿಸ್ಕೋಬೇಕು ಅಂತಂತಂದು ನಾನಾದರೂ ಕೇಳ್ತಾನೆ. ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ನಮ್ಮ ಗೌಡಗೆರೆ ಹೋಬಳಿ ಅತ್ಯಂತ ಉತ್ಕೃಷ್ಟವಾದಂಥ ಹೋಬಳಿ ಅಂತ ನಾನು ಭಾವಿಸಿದ್ದೇನೆ ಭೂಮಿ ಒಳಗೆ. ಆದರೆ ನೀರಾವರಿ ಒಳಗೆ ನೀರಿಲ್ಲ ಅಂತ ಆಗಿದೆ. ಕಾರಣ, ಈಗ ಅಣ್ಣ ಹೇಳ್ತು, ನಮ್ಮ ಚಾನಲ್ಲು ಈ ಗೌಡಗೆರೆ ಹೋಬಳಿಯಿಂದ ಸ್ಟಾರ್ಟ್ ಆದಂತೇಳಿ ನೇಗಿಲ ಹೆಂಡತಿ ಬೆತ್ತಲೆ ಅಂತ ಒಂದು ಗಾದೆ ಐತೆ, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲರೂ ಒಂದು ಹೋರಾಟದ ಮನೋಭಾವನ ನಾವು ಬೆಳೆಸ್ಕೊಂಡಿದ್ದೆ ಆದಲ್ಲಿ ಹೋರಾಟ ಮಾಡಿ ನೀರು ತರೋದಕ್ಕೆ ಏನು ಅಂಥದ್ದೇನು ತೊಂದರೆ ಆಗೋದಿಲ್ಲ. ಕಾರಣ ನಮ್ಮಲ್ಲಿ ಮನಸ್ಥೈ ಒಂದು ಶಕ್ತಿ, ಮನಸ್ಸು ಶಕ್ತಿ ಬೇಕಾಗ್ತದೆ, ಇಚ್ಛಾಶಕ್ತಿ ಬೇಕಾಗುತ್ತೆ. ನಮ್ಮಲ್ಲಿ ಇಚ್ಛಾಶಕ್ತಿ ಕೊರತೆ ಆಯ್ತು ನಾವೆಲ್ಲ ಮಲ್ಕೊಂಡ್ಬಿಡ್ತೀವಿ. ನಾವೆಲ್ಲ ಎದ್ದು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವೇನು ಹೋರಾಟ ಮಾಡಲಿಕ್ಕೆ ಎದೆ ಒಡ್ಡಿದ್ದೇ ಆಗಿದ್ದರೆ ಯಾವ ರಾಜಕಾರಣಿ ಆಗಲಿ, ಯಾವ ರೈತ, ಯಾವ ಅಧಿಕಾರಿ ಆಗಲಿ ನಮ್ಗೆ ಎದುರ್ಕೊಳ್ತಾರೆ ಅನ್ನೋದು ನನ್ನ ನನ್ನ ಭಾವನೆ. ಹಾಗಾಗಿ ನಮ್ಮ ತಾಲೂಕಿನ ಸುಮಾರು ಕೆರೆಗಳಿಗೆಲ್ಲ ಗೌಡಿ ಹುಲಿಕುಂಟೆ ಇರ್ಬೋದು ನೋಡಿ, ಕಳ್ಳಂಬೆಳ್ಳ ಮೊದಲು ಕೆರೆ ನೀರು ಬಿಟ್ಟರು, ಹುಲಿಕುಂಟೆ ಹೋಬಳಿ ಪೂರ್ತಿ ಅಂತರ್ಜಲ ಉಬ್ಬಿದೆ. ಸಿಕ್ಕಾಪಟ್ಟೆ ಅರವತ್ತಡಿ, ನಲವತ್ತಡಿ, ಐವತ್ತಡಿ ನೀರು ಬರ್ತವೆ. ಆದರೆ ಅದು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರ ಐತೆ, ನಮ್ದು ಇಪ್ಪತ್ತು ಕಿಲೋಮೀಟರ್ ದೂರ ಇಲ್ಲ, ನಮ್ಮಲ್ಲಿ ನೀರು ಬರ್ತಾ ಇಲ್ಲ. ಕಾರಣ ಒಂದು ಇಪ್ಪತ್ತ್ಮೂರಲ್ಲಿ ನನ್ನ ಒಂದು ಅಂದಾಜು ಲೆಕ್ಕ ಐತೆ, ಇಪ್ಪತ್ತ್ಮೂರಲ್ಲಿ ಇಪ್ಪತ್ನಾಲ್ಕು ಹಳ್ಳಿಗೆ ಯಾವ ಊರಿಂದು ಜ ಯಾವುದೇ ಸೌಲಭ್ಯನೂ ಇಲ್ಲ. ಈ ಕಡೆ ಮಾರಿಕಣಿಮೆದು ಇಲ್ಲ, ಈ ಕಡೆ ಶಿರಾದ್ದು ಇಲ್ಲ, ಕಳ್ಳಂಬೆಳ್ಳ ಇಲ್ಲ, ಮದ್ಲೂರು ಇಲ್ಲ, ಮತ್ತು ಕುಂದುಗುರ ಡ್ಯಾಮ್ ಬಿಡ್ತಾನೆ ಅದ್ರದ್ದು ಇಲ್ಲ, ಗಾಯತ್ರಿದು ಇಲ್ಲ. ಈ ಥರ ಒಂಥರ ಕೋಟೆ ಕಟ್ಟಿದಂಗೆ ಆಗ್ಬಿಡುತ್ತೆ ನಮ್ಮ ನಮ್ಮ ಹೋಬಳಿ. ಈ ಹೋಬಳಿಗೆ ಎಲ್ಲೋದ್ರೂ ನೀರಿಲ್ಲ, ಸಾವಿರ ಅಡಿಗೆ ನೀರು ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿ ಮಳೆ ಚೆನ್ನಾಗಿ ಒಯ್ಬೇಕು, ಇಲ್ಲ ಡ್ಯಾ ಚಾನಲ್ ಮುಖಾಂತರ ನೀರು ತಂದು ಬಿಡಬೇಕು. ಅಷ್ಟು ಬಿಟ್ಟರೆ ನಾವ್ಯಾರು ಬದುಕೋಕ್ಕಾಗಲ್ಲ. ನಾವೇನೋ ಈಗ ಸದ್ಯಕ್ಕೆ ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷದಲ್ಲಿ ಇದ್ದೀವಿ ಈಗ ನಮ್ಮ ಅಂತಿಮ. ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ವಿಷ ಕೊಟ್ಟಂಗೆ ಆಗ್ತದೆ. ನಾವೇ ನಾವೇನೋ ಹೋರಾಟ ಮಾಡಲಿಲ್ಲ ಅಂದರೆ ನಮ್ಮ ಮಕ್ಕಳುಗಳಿಗೆ ವಿಷ ಕೊಟ್ಟು ನಾವು ಸತ್ತ ನಾವು ಹೋಗ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ನಮ್ಮ ವಂಶಸ್ಥರು, ನಮ್ಮ ಜನಾಂಗ ಎಲ್ಲ ಬೆಳಿಬೇಕು. ಮುಂದೊಂದು ದಿನ ಪಶು ಪಕ್ಷಿಗಳು ಎಲ್ಲ ಸಸ್ಯ ಸಂಕುಲಗಳು ಚೆನ್ನಾಗಿ ಉತ್ಕೃಷ್ಟ ಬೆಳಿಬೇಕು. ಈ ಹೋಬಳಿ ಹೆಸರು ಎಲ್ಲ ಕಡೆ ಉಳಿಬೇಕು ಅಂದರೆ ನೀವೆಲ್ಲರೂ ಯಾವುದೇ ನನ್ನ ಅಧ್ಯಕ್ಷ ಮಾಡಲಿಲ್ಲ, ನನ್ನ ಉಪಾಧ್ಯಕ್ಷ ಮಾಡಲಿಲ್ಲ, ನನ್ನ ಸಂಚಾಲಕ ಯಾತು ಕಥೆ ಹಾಕಿಬೇಡ್ರಿ. ನಾವು ಹೋರಾಟದಲ್ಲಿ ನಾವೊಂದು ಭಾಗ ಅಂತ ಹೋರಾಟ ಮಾಡೋಣ. ಯಾವುದೇ ಅಧಿಕಾರ ಮುಖ್ಯ ಅಲ್ಲ. ಗಾಂಧೀಜಿಯನ್ನು ಪ್ರಧಾನಮಂತ್ರಿ ಆಗಲಿಲ್ಲ, ಅಂಬೇಡ್ಕರ್ ಪ್ರಧಾನಮಂತ್ರಿ ಆಗಲಿಲ್ಲ, ಆದ್ರೆ ಅವ್ರು ಇವತ್ತು ಫೋಟೋಕ್ಕೆ ಪೂಜೆ ಮಾಡ್ತಾರೆ. ಆ ಮನ್ಸಿಕೊಂಡು ನಾವೆಲ್ಲ ಹೋರಾಟ ಮಾಡೋಣ. ಹೋರಾಟದ ಹಿಂದೆ ನೀರು ಬಂದೇ ಬರುತ್ತೆ. ಎಲ್ಲ ಶಾಸಕರು ಇರ್ಬೋದು, ಮಂತ್ರಿ ಇರ್ಬೋದು, ಸಂಸದರು ಇರ್ಬೋದು, ಗೋವಿಂದ ಕಾರಜೋಳ ಸಹ ತುಂಬ ಒಳ್ಳೆಯ ವ್ಯಕ್ತಿ ಇದ್ದಾನೆ ಮನುಷ್ಯ. ಎಲ್ಲ ಕೂಡ ಕಂಡೆಲ್ಲ ಮಾತಾಡ್ಕೊಂಡು ಅವ್ರ ಹತ್ರ ಹೋರಾಟ ಮಾಡಿ ಬಗ್ಸಿ ಅವ್ರನ್ನ ತಂದು ನೀರು ತಂದು ಕೊಡೋಣ ಅಂತೇಳಿ ನಾವೆಲ್ಲ ಹೋರಾಟಕ್ಕೆ ರೆಡಿ ಆಗೋಣ. ಈಗ ಮುಂದಿನ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಆ ಡೇಟಲ್ಲಿ ಎಲ್ಲ ಒಂದೊಂದು ಹಳ್ಳಿಯಿಂದ ನೂರು ನೂರು ಜನ ಇಲ್ಲಿ ಟ್ರ್ಯಾಕ್ಟಲ್ಲಿ ಹೋಗೋಣ, ಎತ್ತಿನ ಗಾಡಿಯಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ, ನಡ್ಕೊಂಡು ಹೋಗೋಣ, ಇಲ್ಲಿಂದ ಪಾದಯಾತ್ರೆ ಮಾಡೋಣ. ಈ ಸ್ವಾಮಿ ರಂಗನಾಥ ಸ್ವಾಮಿನ ಪೂಜೆ ಮಾಡಿಸ್ಬಿಟ್ಟು ಇಲ್ಲಿಂದ ಪಾದಯಾತ್ರೆ ತಾಲೂಕು ಆಫೀಸ್ಗೆ ಹೋಗೋಣ. ಅಷ್ಟರೊಳಗೆ ಮಂತ್ರಿಗಳು, ಸಂಸದರು, ಎಂ ಪಿಗಳು, ಮಿನಿಸ್ಟರ್ ಎಲ್ಲ ಬರ್ತಾರೆ. ಬಂದು ನಮ್ಮ ಮನವಿ ಸ್ವೀಕರಿಸಂತ ನಂಗೆ ಆ ಭಾವನೆ ಇದೆ, ಆ ಭಯ ಅವ್ರಿಗೆ ಇದ್ದೇ ಇರ್ತದೆ. ಹಾಗಾಗಿ ನಾವೆಲ್ಲ ಒಂದು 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 ಒಳ್ಳೆ ಭಾವನೆಯಿಂದ, ಒಳ್ಳೆ ಮನಸ್ಸಿಂದ ಇವತ್ತೇನು ಒಳ್ಳೆ ಗಣಪತಿ ಪೂಜೆ ಮಾಡಿ ಹೊರಟಿದ್ದೀವಿ. ಇದೇ ಮನಸ್ಸು ಮುಂದಿನೂ ಇರಲಿ, ನಾವು ಗೆದ್ದೇ ಗೆಲ್ತೀವಿ, ಗೆಲ್ಲರಿಗೆ ಅನುಮಾನ ಇಲ್ಲ ಅಂತ ಹೇಳ್ತಿ ನಿಮ್ಮೆಲ್ಲರ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನೀವೆಲ್ಲ ಏನು ಒಳ್ಳೆ ಉತ್ಸಾಹದಿಂದ ಬಂದಿರ, ಇದೇ ಉತ್ಸಾಹ ಇನ್ನೂ ನೂರು ನೂರು ಪಟ್ಟು ಹೆಚ್ಚಾಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ, ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ, ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಗೌಡಗೆರೆ ಹೋಬಳಿಗೆ, ಗೌಡಗೆರೆ ಹೋಬಳಿಗೆ.
ಗೌಡಗೆರೆ ಅನ್ನದಾತನಿಗೆ, ಗೌಡಗೆರೆ ಅನ್ನದಾತ ಮುಖಂಡರಿಗೆ.